ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೌಖ್ಯವಾಗಿದ್ದೀರಾ? ಸಂತೋಷವಾಗಿ ಇದ್ದೀರಾ? ಉಲ್ಲಾಸವಾಗಿದ್ದೀರಾ? ಯೋಚಿಸಿ ನೋಡಿರಿ. ನೀವು ಯಾವಾಗಲೂ ಸಂತೋಷವಾಗಿ, ಭಯವಿಲ್ಲದೆ ಉಲ್ಲಾಸವಾಗಿ ಇರಬೇಕು. ಅದಕ್ಕೆ ತಾನೇ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಯೇಸುವಿನೊಂದಿಗೆ ನಡೆಯುವಂಥ ಮಕ್ಕಳು ಭಯದಲ್ಲಿ ಇರಬಹುದಾ? ಏನಾಗುತ್ತದೋ, ಹೇಗಾಗುತ್ತದೋ, ನಿದ್ರೆ ಬರುತ್ತಾ ಇಲ್ಲ, ಹಾಗೆಲ್ಲ ಹೇಳಬಹುದಾ? ಹಾಗಾದ್ರೆ ಯೇಸು ನಮ್ಮ ಸಂಗಡ ಇರುವುದಕ್ಕೆ ಏನು ಅರ್ಥ? ಹಾಗಾದ್ರೆ ನಿಮ್ಮ ಸಂಗಡ ಯೇಸು ಇಲ್ಲವಾ? ಯೇಸುವಿನೊಂದಿಗೆ ನಡೆಯುವಂಥ ಅನುಭವದೊಳಗೆ ನೀವು ಬಂದು ಬಿಟ್ಟರೆ ಏನೇ ನಡೆದರೂ ಒಂದು ಉಲ್ಲಾಸ, ಒಂದು ಸಂತೋಷ ಇದ್ದೇ ಇರುತ್ತದೆ. ಆತನು ವಾಗ್ದಾನ ಕೊಡುತ್ತಾನೆ, ಆಲೋಚನೆಗಳನ್ನು ಕೊಡುತ್ತಾನೆ, ಇಂದು ಕೂಡ ಒಂದು ಮಾತು ಕೊಡುತ್ತಾನೆ. ಕೀರ್ತನೆಗಳು ನೂರ ಇಪ್ಪತ್ತೊಂದು ಮೂರನೇ ವಾಕ್ಯದಲ್ಲಿ, ಆತನು ನಿನ್ನ ಪಾದಗಳನ್ನು ಕದಲಗೊಡಿಸದಿರಲಿ, ನಿನ್ನನ್ನು ಕಾಯುವವನು ತೂಕಡಿಸದಿರಲಿ. ಕರ್ತನು ನಿನ್ನನ್ನು ಕಾಯುವಾತನು ನಿದ್ರಿಸುವುದೇ ಇಲ್ಲವಂತೆ. ಸಾಧಾರಣವಾಗಿ ರಾತ್ರಿ ಆದರೆ ನಾವೆಲ್ಲರೂ ನಿದ್ರೆ ಮಾಡುತ್ತೇವಲ್ಲ, ಶರೀರಕ್ಕೆ ಒಂದು ವಿಶ್ರಾಂತಿ ಅವಶ್ಯ, ನಾವು ಮಲಗುತ್ತೇವೆ. ಆದರೆ ದೇವರು ನಿದ್ರೆ ಮಾಡುವರ? ನಿದ್ರೆ ಮಾಡುವುದೇ ಇಲ್ಲ. ಆ ರೀತಿ ನಿದ್ರೆ ಮಾಡುವುದು ದೇವರೇ ಅಲ್ಲ, ಅರಿತುಕೊಳ್ಳಿರೆ. ನಿದ್ರಿಸದೆ ಹಗಲು ರಾತ್ರಿ ಎಚ್ಚರವಾಗಿರುವವರು. ಆತನಿಗೆ ಹಗಲು ರಾತ್ರಿ ಎಲ್ಲ ಒಂದೇ. ಮನುಷ್ಯರಿಗಾಗಿ ರಾತ್ರಿಯನ್ನು ಉಂಟು ಮಾಡಿ ವಿಶ್ರಮಿಸುವಂತೆ ಮಾಡುತ್ತಾರೆ. ಈ ರಾತ್ರಿ ಸಮಯದಲ್ಲಿ ಅನೇಕ ಆಪತ್ತುಗಳು ಬರುತ್ತವೆ. ಆದ್ದರಿಂದ ರಾತ್ರಿಯು ಕೂಡ ಆತನು ಎಚ್ಚರವಾಗಿದ್ದು ತನ್ನ ಮಕ್ಕಳನ್ನು ಕಾಪಾಡುತ್ತಾನೆ. ಇದನ್ನೇ ನೀವು ಅರಿತುಕೊಳ್ಳಬೇಕು. ನಿದ್ರಿಸುತ್ತಾ ಇದ್ದಾರೆ, ನಿದ್ರೆ ಮಾಡುವಂಥವರು ದೇವರಾಗಿರುವುದಕ್ಕೆ ಸಾಧ್ಯವೇ ಇಲ್ಲ, ಅರಿತುಕೊಳ್ಳಿರಿ. ಹಗಲು ರಾತ್ರಿ ನಮ್ಮ ಮೇಲೆ ದೃಷ್ಟಿಯನ್ನಿಟ್ಟು ಕಾದು ಕಾಪಾಡುವವರೇ ದೇವರು. ನಾನೊಂದು ಪಟ್ಟಣಕ್ಕೆ ಸೇವೆಗಾಗಿ ಹೋಗಿದ್ದೆ. ಅಲ್ಲಿ ಒಬ್ಬ ಸಹೋದರ, ಅವರೊಂದು ದೊಡ್ಡ ಬಿಸ್ನೆಸ್ ಮಾಡುತ್ತಾರೆ, ದೊಡ್ಡ ಫ್ಯಾಕ್ಟ್ರಿ ಇದೆ, ಅನೇಕ ಪ್ರಾಡಕ್ಟ್ಸ್ಗಳನ್ನೆಲ್ಲ ಮಾಡಿ ವಿದೇಶಕ್ಕೆ ರಫ್ತು ಮಾಡುತ್ತಾರೆ. ದೇವರು ಚೆನ್ನಾಗಿ ಆಶೀರ್ವದಿಸಿ ನಡೆಸುತ್ತಾ ಇದ್ದರು. ಒಮ್ಮೆ ಹೀಗೆ ರಾತ್ರಿ ಮಲಗಿರುವಾಗ ಎಚ್ಚರವಾಯಿತು. ಕರ್ತನು ಎಬ್ಬಿಸಿದನು. ಪವಿತ್ರಾತ್ಮನ ಮೂಲಕವೇ ಅವರಿಗೆ ಎಚ್ಚರವಾಗಿದೆ ಎಂಬುದಾಗಿ ಅರಿತುಕೊಳ್ಳುವಂಥ ಆತ್ಮಿಕ ಅನುಭವದಲ್ಲಿ ಅವರಿದ್ದರು. ಸುಮ್ಮನೆ ಕಾಟಾಚಾರಕ್ಕಾಗಿ ಪ್ರಾರ್ಥಿಸುವುದು ಆ ರೀತಿ ಅಲ್ಲ. ದೇವರೊಟ್ಟಿಗೆ ಒಂದು ಅನ್ಯೂನ್ಯವಾದಂಥ ಅನುಭವದಲ್ಲಿ ಅವರು ಇದ್ದದ್ದರಿಂದ ಮಧ್ಯರಾತ್ರಿ ಎರಡು ಗಂಟೆಗೆ ದೇವರು ಎಬ್ಬಿಸಿದ್ದನ್ನು ಅರಿತುಕೊಂಡು ಎದ್ದು ಕುಳಿತುಕೊಂಡು, ದೇವರೇ ಏನು ಕಾರ್ಯ, ಯಾಕೆ ನನ್ನನ್ನು ಎಬ್ಬಿಸಿದಿರಿ ಎಂದು ಕೇಳುವಾಗ, ನೀನು ಫ್ಯಾಕ್ಟ್ರಿಗೆ ಹೋಗು, ನಿನ್ನ ಫ್ಯಾಕ್ಟ್ರಿಗೆ ಹೋಗೆಂಬುದಾಗಿ ಒಂದು ಶಬ್ದ ಹೃದಯದಲ್ಲಿ ಧ್ವನಿಸಿತು. ದೇವರು ಆ ರೀತಿ ಫ್ಯಾಕ್ಟ್ರಿಗೆ ಹೋಗೆಂಬುದಾಗಿ ಹೇಳುವುದನ್ನು ಅರಿತುಕೊಂಡು, ದೇವರು ಹೇಳಿರುವುದನ್ನು ಅರಿತು ಹೆಂಡತಿಯನ್ನು ಎಬ್ಬಿಸಿ ಫ್ಯಾಕ್ಟ್ರಿವರೆಗೂ ಹೋಗಿ ಬರುತ್ತೇನೆ ಎಂಬುದಾಗಿ ಕಾರ್ ತೆಗೆದುಕೊಂಡು ಫ್ಯಾಕ್ಟ್ರಿಗೆ ಹೋದರು. ಮಧ್ಯರಾತ್ರಿ ಅಲ್ವಾ, ಫ್ಯಾಕ್ಟ್ರಿ ಕ್ಲೋಸ್ ಆಗಿತ್ತು. ಹಗಲು ಮಾತ್ರ ಕೆಲಸ, ರಾತ್ರಿ ಇಲ್ಲ. ಸೆಕ್ಯೂರಿಟಿ ಇದ್ದರು ಅಲ್ಲಿ ಗೇಟಲ್ಲಿ. ಅವರು ಹೋಗಿ ಅಲ್ಲಿ ನಿಂತು, ಆ ಸೆಕ್ಯೂರಿಟಿ ನೋಡಿದರು, ಏನು ಯಜಮಾನರು ಈ ಒಂದು ಮಧ್ಯರಾತ್ರಿ ಎರಡು ಗಂಟೆಗೆ ಇಲ್ಲಿ ಬಂದಿದ್ದಾರಲ್ಲ ಎಂಬುದಾಗಿ. ಬಾಗಿಲು ತೆರೆಯಿರಿ, ಒಳಗೆ ಹೋಗಬೇಕೆಂದು ಹೇಳುವಾಗ ಬಾಗಿಲು ತೆರೆದರು, ಒಳಗೆ ಹೋದರು. ಬಾಗಿಲು ತೆರೆದು ಒಳಗೆ ಹೋಗಿ ದೇವರು ಫ್ಯಾಕ್ಟರಿಗೆ ಹೋಗೆಂಬುದಾಗಿ ಹೇಳಿದರಲ್ಲ, ಏನೋ ಕಾರ್ಯ ಇದೆ ಎಂಬುದಾಗಿ ಒಂದೊಂದನ್ನು ನೋಡುತ್ತಾ ಬರುವಾಗ ಒಂದು ಭಾಗಕ್ಕೆ ಬಂದು ನೋಡುವಾಗ ಅಲ್ಲಿ ಬೆಂಕಿ ಹತ್ತಿ ಉರಿಯುತ್ತಾ ಇದೆ. ಆ ಒಂದು ಎಲೆಕ್ಟ್ರಿಕ್ ವೈರ್ ಏನೋ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಅಲ್ಲಿ ಬೆಂಕಿ ಹೊತ್ತಿ ಉರಿಯುವಂಥ ಒಂದು ಪರಿಸ್ಥಿತಿ. ಆಗ ತಾನೇ ಆ ಬೆಂಕಿ ಹೊತ್ತಿಕೊಳ್ಳುತ್ತಾ ಇತ್ತು. ಇವರು ಬಂದು ನೋಡಿ ಆರಿಸಿಬಿಟ್ಟರು. ಸ್ವಲ್ಪ ವಿಳಂಬ ಮಾಡಿದ್ದರೂ ಕೂಡ ಆ ಬೆಂಕಿ ಹೊತ್ತಿಕೊಂಡು ಅದು ಫ್ಯಾಕ್ಟರಿಯೆಲ್ಲ ಹರಡಿ ಕೋಟಿಗಟ್ಟಲೆ ನಷ್ಟ ಉಂಟಾಗುತ್ತಾ ಇತ್ತು. ಆದ್ದರಿಂದಲೇ ದೇವರು ಹೇಳುತ್ತಾರೆ, ನಿನ್ನನ್ನು ಕಾಯುವವನು ನಿದ್ರಿಸನು. ನಮ್ಮನ್ನು ಮಾತ್ರವಲ್ಲ, ನಮ್ಮ ವಸ್ತುಗಳನ್ನು ಕೂಡ ಆತನು ಕಾಪಾಡುವನು. ನಮಗಿರುವಂಥ ಎಲ್ಲವನ್ನು ಕೂಡ ಆತನು ಕಾಪಾಡುವನು. ಯೋಬನನ್ನು ಅವನಿಗಿದ್ದಂಥ ಎಲ್ಲವನ್ನು ದೇವರು ಬೇಲಿ ಹಾಕಿ ಕಾಪಾಡಿದರು ಎಂಬುದಾಗಿ ವಾಕ್ಯದಲ್ಲಿ ಇದೆ ಅಲ್ಲ. ನೀವು ಅದನ್ನು ನಂಬಿರಿ. ಪ್ರಯಾಣ ಮಾಡುವಾಗ ನೀವು ಹೋಗುವುದು ಬಸ್ ಆಗಿದ್ದರೂ, ಕಾರೇ ಆಗಿದ್ದರೂ, ಟ್ರೈನ್ ಆಗಿದ್ದರೂ, ವಿಮಾನವಾಗಿದ್ದರೂ ಕರ್ತನು ನನ್ನನ್ನು ಕಾಪಾಡುತ್ತಾನೆ ಎಂಬುದನ್ನು ನೀವು ನಂಬಿರಿ. ಮಕ್ಕಳನ್ನು ಸ್ಕೂಲ್ಗೆ ಕಳಿಸುವಾಗ ನನ್ನ ಮಕ್ಕಳ ಸಂಗಡ ಕರ್ತನು ಇದ್ದು ಕಾಪಾಡುತ್ತಾನೆ ಎಂಬುದಾಗಿ ನೀವು ನಂಬಿರಿ. ನೀವು ಹೊರಗೆ ಹೋಗಬೇಕಾದರೂ ಮನೆಯಿಂದ ಪ್ರಾರ್ಥನೆ ಮಾಡಿಯೇ ನೀವು ಹೊರಡಿರಿ. ದೇವರ ಕರಗಳಲ್ಲಿ ಒಪ್ಪಿಸಿ, ಯಾಕಂದ್ರೆ ಆತನಿಗೆ ಜವಾಬ್ದಾರಿ ಕೊಟ್ಟರೆ ಆತನು ಕಾಪಾಡುವನು. ಏ ನನಗದೆಲ್ಲ ಬೇಕಾಗಿಲ್ಲ, ನನಗೆ ಸೆಕ್ಯೂರಿಟಿ ಇದ್ದಾರೆ, ನನಗೆ ಕಾವಲಿದ್ದಾರೆ, ನನಗೆ ಅದೆಲ್ಲ ಇದೆ, ಅಹಂಕಾರದಿಂದ ಯೋಚಿಸಿದರೆ ದೇವರು ದೂರ ನಿಲ್ಲುವರು. ದೇವರೇ, ನೀವೇ ನನ್ನನ್ನು ಕಾಪಾಡುವಂಥ ದೇವರು, ನಿಮ್ಮ ಕರಗಳಲ್ಲಿ ಒಪ್ಪಿಸಿ ಕೊಡುತ್ತೇನೆ, ನಾನು ನಿಮ್ಮನ್ನು ನಂಬುತ್ತೇನೆ ಎಂಬುದಾಗಿ ಆತನನ್ನು ಆಶ್ರಯಿಸಿಕೊಂಡರೆ ನಿಮ್ಮ ಕಾಲುಗಳು ಕದಲುವಂತೆ ದೇವರು ಬಿಡುವುದಿಲ್ಲ, ನಿಮ್ಮನ್ನು ಕಾಯುವಂಥ ದೇವರು ತೂಕಡಿಸುವುದೂ ಇಲ್ಲ ಎಂಬುದನ್ನು ನೀವು ಅರಿತುಕೊಳ್ಳುವಿರಿ. ಸರಿನಾ? ಆದ್ದರಿಂದ ಈಗ ದೇವರನ್ನು ನೋಡಿ ಹೇಳಿರಿ, ದೇವರೇ, ನೀವು ಎಷ್ಟು ಅಕ್ಕರೆಯುಳ್ಳಂಥ ದೇವರು, ಎಷ್ಟು ಪ್ರೀತಿಯುಳ್ಳಂಥ ದೇವರು. ನಿಮ್ಮ ಮಕ್ಕಳಾಗಿರುವಂಥ ನಾವು ನಷ್ಟಗಳನ್ನು ಅನುಭವಿಸಬಾರದು, ಕೇಡುಗಳು ಸಂಭವಿಸಬಾರದು, ಆಪತ್ತುಗಳು ಬರಬಾರದು, ಅಂಟುರೋಗಗಳು ಬಾಧಿಸಬಾರದು ಎಂಬುದಾಗಿ ಹಗಲು ರಾತ್ರಿ ಎಚ್ಚರವಾಗಿದ್ದು ನಮ್ಮನ್ನು ಕಾಪಾಡುವಂಥ ದೇವರಿಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.